Welcome back to M G C school hub channel. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಹೊಸದಾಗಿ ಯಾರು ಚಾನೆಲ್ನ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ನೀವು ಪಡಿತೀರಿ ಅಂತ ಹೇಳ್ತಾ, Karnataka T E T, G P S T R ಹಾಗೆ H S T R ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಆ ಸಬ್ಜೆಕ್ಟ್ ಆ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಬರುವಂತಹ ಕನ್ನಡ ವಿಷಯಕ್ಕೆ ಬರುವಂತಹ ಗಾದೆ ಮಾತುಗಳನ್ನು ಈ ಹಿಂದಿನ ಪತ್ರಿಕೆಗಳಲ್ಲಿ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ಗಾದೆ ಮಾತುಗಳನ್ನು ಈ ಒಂದು ವಿಡಿಯೋದಲ್ಲಿ ಇನ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ. ಪೇಪರ್ ತ್ರೀಗೆ ಸಂಬಂಧಪಟ್ಟಂತೆ G P S T R paper ತ್ರೀಯಲ್ಲಿ ಇದು ಗಾದೆ ಮಾತುಗಳಿಗೆ ಸಂಬಂಧಪಟ್ಟಂತೆ ಐದು ಅಂಕಗಳಿಗೆ ಅಥವಾ ಮೂರು ಅಂಕಗಳಿಗೆ ಪ್ರಶ್ನೆ ಬರುತ್ತೆ. ಗಾದೆ ಮಾತನ್ನು ವಿವರಿಸಿ ಅಂತ ಹೇಳಿ ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನೀವೇನಾದರೂ ಇಷ್ಟಪಟ್ಟಲ್ಲಿ ಹೇಳ್ತೀನಿ. ಈಗ ಒಂದು ಅಂಕಕ್ಕೆ ಬರುವಂತಹ ಗಾದೆ ಮಾತುಗಳನ್ನು ಅಂತಂದರೆ ಈ ಗಾದೆ ಮಾತನ್ನು ಪೂರ್ಣಗೊಳಿಸಿ ಅಂತ ಕೊಡ್ಬೋದು ಅಥವಾ ಈ ಗಾದೆ ಮಾತುಗಳ ಅರ್ಥವನ್ನು ಕೇಳಬಹುದು. ಸೊ ಒಂದೊಂದಾಗಿ ನೋಡ್ತಾ ಹೋಗೋಣ. ಒಂದನೇದು ಆಗೋದೆಲ್ಲ ಒಳ್ಳೆಯದಕ್ಕೆ ಅನ್ನುವಂಥದ್ದು. ಅಂತಂದರೆ ನಾವು ಏನೇ ಒಂದು ಏನೋ ಒಂದು ನಮಗೆ ಕೆಟ್ಟದಾಗಿದೆ ಅಂತಂದರೆ ನಾವು ಅದನ್ನು ಏ ಇಲ್ಲಪ್ಪ ಕೆಟ್ಟದಾಯಿತು ಅಂತ ಅನ್ಕೋತಿರ್ತೀವಿ. ಬಟ್ ಅದರ ಹಿಂದೆ ಇನ್ನೊಂದು ಏನೋ ಆಗಿರುತ್ತೆ, ಆಗಿರೋದು ಕೂಡ ಒಳ್ಳೆಯದಕ್ಕೆ ಆಗಿರುತ್ತೆ ಅನ್ನುವಂಥದ್ದು. ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತಂದರೆ ಪ್ರತಿಯೊಂದು ಏನಾಗಿರುತ್ತೆ, ಯಾವುದು ಕೆಟ್ಟದ್ದಾಗೋದಿಲ್ಲ, ಒಳ್ಳೆಯದೇ ಆಗುತ್ತೆ ಅನ್ನುವಂಥದ್ದು. ನೆಕ್ಸ್ಟ್, ಇದ್ದ ಗೌಡ ಹೋದಲ್ಲಿ ಕಿವುಡ ಅನ್ನುವಂಥದ್ದು. ಇದ್ದಲ್ಲಿ ಗೌಡ ಹೋದಲ್ಲಿ ಕಿವುಡ ಅನ್ನುವಂಥದ್ದು. ಅಂತಂದರೆ ಇದ್ದಲ್ಲಿ ಗೌಡ ಹೋದಲ್ಲಿ ಕಿವುಡ ಅಂತಂದರೆ ಇಲ್ಲಿ ಊರಲ್ಲಿದ್ದಾಗ ಏನು ಮಾಡ್ತಾರೆ, ಗೌಡಿಕೆಯನ್ನು ಮಾಡ್ತಾ ಇರ್ತಾರೆ. ಬೇರೆ ಕಡೆ ಹೋದಾಗ ಏನು ಮಾಡ್ತಿರ್ತಾರೆ ಅಂತಂದರೆ ಕಿವುಡನಾಗಿ ಸುಮ್ಮನೆ ಕೇಳಿಸ್ಕೊಳ್ತಾ ಇರುವಂತಹದ್ದು. ಇದ್ದಲ್ಲಿ ಗೌಡ ಹೋದಲ್ಲಿ ಕಿವುಡ ಅನ್ನುವಂಥದ್ದು. ನೆಕ್ಸ್ಟ್, ಆನೆಗೂ ಅಡಿ ತಪ್ಪೀತು ಅಂತಂದರೆ ಆನೆ ಎಷ್ಟೇ ದೊಡ್ಡ ಪ್ರಾಣಿ ಆದರೂ ಕೂಡ ಅಂತಂದರೆ ದೊಡ್ಡದು ಅಂತಂದರೆ ಇಲ್ಲಿ ಆನೆ ದೊಡ್ಡದು, ಸೊ ಅದು ಯಾವತ್ತೂ ಅಡಿ ತಪ್ಪೋದಿಲ್ಲ ಅಂತಂದರೆ ತಪ್ಪನ್ನು ಮಾಡೋದಿಲ್ಲ ಅನ್ನುವಂಥದ್ದು. ಆದರೆ ಆನೆಗೂ ಕೂಡ ಅಡಿ ತಪ್ಪಬಹುದು ಅಂತಂದರೆ ಅದು ಕೂಡ ಜಾರಿ ಬೀಳಬಹುದು ಅನ್ನುವಂಥ ಅರ್ಥವನ್ನು ಕೊಡುತ್ತೆ. ಮನುಷ್ಯ ಎಷ್ಟೇ ಮೇಲಕ್ಕೇರಿದ್ರೂ ಕೂಡ, ಎಷ್ಟೇ ದೊಡ್ಡ ಸಾಧನೆ ಮಾಡಿದರೂ ಕೂಡ ಕೆಲವೊಂದು ಸಮಯದಲ್ಲಿ ಮನುಷ್ಯ ಕೆಲವೊಂದು ಸಾರಿ ಕ ಕಾಲು ಜಾರುವುದು ಕಾಲು ಜಾರುವಂತಹದ್ದು ಸಾಮಾನ್ಯ ಅನ್ನುವಂಥ ಒಂದು ಅರ್ಥವನ್ನು ನೀಡುತ್ತೆ. ನಾಲ್ಕು, ಆನೆ ಹೋದದ್ದು ದಾರಿ ಹಾವು ಹರಿದಿದ್ದು ಅಡ್ಡದಾರಿ ಅನ್ನುವಂಥದ್ದು. ಆನೆ ಹೋದದ್ದು ದಾರಿ ಅಂತಂದರೆ ಆನೆ ಬಲಿಷ್ಠವಾದ ಪ್ರಾಣಿ, ಬಹಳಷ್ಟು ದೊಡ್ಡದಾಗಿರುವಂಥ ಪ್ರಾಣಿ. ಹಾಗಾಗಿ ಅದು ಹೋಗಿದ್ದೇ ಏನಾಗಿರುತ್ತೆ, ದಾರಿಯಾಗಿರ್ತೈತೆ. ಹಾವು ಎಷ್ಟೇ ಏನಾಗಿರುತ್ತೆ, ಹಾವು ಅಡ್ಡದಾರಿಯಲ್ಲಿ ಅಂತಂದರೆ ಪೊದೆಗಳಲ್ಲಿ ಅಲ್ಲಿ ಇಲ್ಲಿ ಹರಿದಾಡೋದ್ರಿಂದ ಆ ಹಾವು ಹರಿದಿದ್ದು ಅಡ್ಡದಾರಿಯಲ್ಲಿ ಹೋಗ್ತಾ ಇರುವಂಥದ್ದು. ಆನೆ ಹೋದದ್ದು ಮಾತ್ರ ಏನಾಗಿರುತ್ತೆ, ದಾರಿಯಾಗಿರುತ್ತೆ, ಹೆದ್ದಾರಿಯಾಗಿರುತ್ತೆ ಅನ್ನುವಂಥ ಅರ್ಥವನ್ನು ಕೊಡುತ್ತೆ. ಆಸೆ ಆಸ್ತಿ ಮಾಡ್ತು, ದುರಾಸೆ ನಾಶ ಮಾಡ್ತು ಅನ್ನುವಂಥದ್ದು. ಆಸ್ತಿ ಮಾಡಲಿಕ್ಕೆ ಈಗ ನಾವು ಭಾಳಷ್ಟು ಜನ ಏನು ಮಾಡ್ತಾರೆ, ಆಸ್ತಿ ಮಾಡ್ತಿರ್ತಾರೆ. ಯಾಕೆ ಅಂತಂದರೆ ಅದಕ್ಕೆ ಕಾರಣ ಆಸೆ. ಆಸೆ ಅನ್ನುವಂಥದ್ದು. ನಾವು ಆಸ್ತಿ ಆಸ್ತಿಯನ್ನು ಮಾಡಬೇಕು ಅಥವಾ ಒಂದು ಸೈಟ್ ತೊಗೋಬೇಕು ಅಥವಾ ಒಂದು ಮನೆ ಕಟ್ಟಿಸ್ಬೇಕು, ಈ ರೀತಿ ಏನು ಅಂತಂದರೆ ಆಸೆ ಆಗಿರುವಂಥದ್ದು. ಆಸೆ ಎಷ್ಟಿರಬೇಕು, ಲಿಮಿಟಲ್ಲಿ ಇರಬೇಕು. ಅತಿ ಆಸೆ ಆದರೆ ಏನಾಗುತ್ತೆ ಅನ್ನುವಂಥದ್ದು, ಅದು ನಾಶವನ್ನು ಮಾಡ್ತೈತಿ ಅನ್ನುವಂಥ ಒಂದು ಅರ್ಥವನ್ನು. ಆಸೆ ಇರಬೇಕು, ಆದರೆ ಅತಿ ಆಸೆ ಅಥವಾ ದುರಾಸೆ ಏನು ಮಾಡುತ್ತೆ, ನಮ್ಮನ್ನೇ ನಾಶ ಮಾಡುತ್ತೆ ಅನ್ನುವಂಥ ಅರ್ಥವನ್ನು ಕೊಡುತ್ತೆ.
ನೆಕ್ಸ್ಟ್ ಆರು, ಊರಿಗೆ ಅರಸನಾದರೂ ತಂದೆ ತಾಯಿಗೆ ಮಗನೇ ಅಂತಂದರೆ ನಾವು ಎಷ್ಟೇ ದೊಡ್ಡ ವ್ಯಕ್ತಿಯಾಗಿದ್ದರೂ ಕೂಡ, ಊರಿಗೇನೇ ಅರಸನಾಗಿದ್ದರು, ಏನೇ ಆಗಿದ್ದರೂ ಕೂಡ, ರಾಜನಾಗಿದ್ದರೂ ಕೂಡ ತಂದೆ ತಾಯಿಗೆ ಆತ ಒಬ್ಬ ಏನಾಗಿರ್ತಾನೆ, ಮಗನೇ ಆಗಿರ್ತಾನೆ ಅನ್ನುವಂಥ ಅರ್ಥ. ನೆಕ್ಸ್ಟ್ ಆಕಳ ಹೊಟ್ಟೆಯಲ್ಲಿ ಅಚ್ಚೇರು ಬಂಗಾರ. ಆಕಳ ಹೊಟ್ಟೆಯಲ್ಲಿ ಅಚ್ಚೇರು ಬಂಗಾರ ಅಂತಂದರೆ ಇಲ್ಲಿ ಒಂದು ಗೋಮಾತೆಯನ್ನು ಹೇಳು ಗೋಮಾತೆ ಬಗ್ಗೆ ಹೇಳುವಂತಹದ್ದಿದ್ದು. ಆಕಳ ಹೊಟ್ಟೆಯಲ್ಲಿ ಅಚ್ಚೇರು ಬಂಗಾರ ಅಂತಂದರೆ ಆ ಆಕಳ ಹೊಟ್ಟೆಯಲ್ಲಿ ಭಾಳಷ್ಟು ದೇವಾನು ಕೋಟ್ಯಾನುಕೋಟಿ ದೇವತೆಗಳು ವಾಸವಾಗಿರ್ತಾರೆ ಅನ್ನುವಂಥ ಅರ್ಥ. ಇನ್ನೇ ಇನ್ನೊಂದು ಏನು ಅಂತಂದರೆ ಅಚ್ಚೇರು ಬಂಗಾರ ಅಂತಂದರೆ ಆಕಳು ಹಸು ಹಾಕಿದಾಗ, ಹಸು ಅಥವಾ ಹ ಹೋರಿ ಅಂತ ಹೇಳ್ತೀವಿ ಅಥವಾ ಒಂದು ಎತ್ತು ಅಂತ ಹೇಳ್ತೀವಿ, ಅದು ಏನಾದರೂ ಗಂಡು ಮಗು ಹುಟ್ಟಿದರೆ ಅದಕ್ಕೆ ಅದು ಏನಾಗತ್ತೆ, ಭಾಳಷ್ಟು ಬಹಳಷ್ಟು ಹೆಚ್ಚಿನ ಬೆಲೆಗೆ ಒಂದು ಮಾರಾಟ ಆಗತ್ತೆ. ಆ ಒಂದು ಬೆಲೆನ ಆಧಾರವಾಗಿಟ್ಕೊಂಡು ಅಚ್ಚೇರು ಬಂಗಾರ ಅನ್ನುವಂಥ ಒಂದು ಅರ್ಥದಲ್ಲಿ ಹಿಂದಿನ ಕಾಲದ ಹಿರಿಯರು ಮಾಡಿರುವಂಥದ್ದು ಆಕಳ ಹೊಟ್ಟೆಯಲ್ಲಿ ಅಚ್ಚೇರು ಬಂಗಾರ ಅನ್ನುವಂಥದ್ದು. ನೆಕ್ಸ್ಟ್ ಊರು ದೂರ ಆಯಿತು ಕಾಡು ಹತ್ತಿರ ಆಯಿತು ಅಂತಂದರೆ ಮುಪ್ಪಾವಸ್ಥೆಯಲ್ಲಿ ಊರು ಏನಾಗತ್ತೆ, ದೂರ ಆಗತ್ತೆ, ಕಾಡು ಹತ್ತಿರ ಆಯಿತು, ಊರು ಹೋಗೋಣತ್ತ ಕಾಡು ಬಾ ಅನ್ನತ್ತ ಅನ್ನುವಂಥ ರೀತಿಯಲ್ಲಿ ಅರ್ಥದಲ್ಲಿ ಹೇಳ್ತಾರೆ. ಊರು ದೂರ ಆಯಿತು ಕಾಡು ಹತ್ತಿರ ಆಯಿತು ಅಂತಂದರೆ ಮುಪ್ಪಾವಸ್ಥೆಯಲ್ಲಿ ಏನಾಗತ್ತೆ, ಊರಿನಿಂದ ದೂರ ಆಗತ್ತೆ, ಮನುಷ್ಯ ಕಾಡಿಗೆ ಹತ್ತಿರ ಆಗ್ತಾನೆ ಅನ್ನುವಂಥ ಅರ್ಥ. ಆನೆಯ ಹೊಟ್ಟೆಗೆ ಅಂಬಲಿ ಬಿಟ್ಟ ಹಾಗೆ. ಆನೆಯ ಹೊಟ್ಟೆಗೆ ಅಂಬಲಿ ಬಿಟ್ಟ ಹಾಗೆ ಅಂತಂದರೆ ಬಹಳಷ್ಟು ದೊಡ್ಡದಾಗಿರುವಂಥ ಆನೆ ಅಥವಾ ಒಂದು ಒಬ್ಬ ಹಸಿದಿರುವಂಥ ವ್ಯಕ್ತಿಗೆ ಅಥವಾ ಒಂದು ನಾಲ್ಕೈದು ದಿನ ಊಟ ಮಾಡದೇ ಇರುವಂಥ ಒಬ್ಬ ಒಬ್ಬ ವ್ಯಕ್ತಿಗೆ ಒಂದೇ ಒಂದು ಹನಿ ನೀರು ಕೊಟ್ಟರೆ ಏನಾಗತ್ತೆ, ಅದು ನಿ ನಿಷ್ಪ್ರಯೋಜಕ ಅಥವಾ ಏನೂ ಕೊಟ್ಟಂಗೆ ಆಗೋದಿಲ್ಲ. ಅದೇ ರೀತಿ ಆನೆಯ ಹೊಟ್ಟೆಗೆ ಅಂಬಲಿ ಬಿಟ್ಟ ಹಾಗೆ ಅಂತಂದರೆ ಆನೆ ಭಾಳಷ್ಟು ದೊಡ್ಡದಾಗಿರುವಂಥ ಪ್ರಾಣಿ, ಅದರ ಹೊಟ್ಟೆಗೆ ಅಂಬಲಿ ಬಿಟ್ಟರೆ ಅದು ಯಾವುದಕ್ಕೂ ಸಾಲೋದಿಲ್ಲ ಅನ್ನುವಂಥ ಅರ್ಥವನ್ನು ಕೊಡುತ್ತೆ. ನೆಕ್ಸ್ಟ್ ಅರ್ಧ ಕಲಿತವನ ಅಬ್ಬರ ಹೆಚ್ಚು ಅನ್ನುವಂಥದ್ದು ಅಂತಂದರೆ ಅಲ್ಪ ಸ್ವಲ್ಪ ತಿಳಿದವನಿಗೆ ಅಬ್ಬರ ಹೆಚ್ಚು, ಅಹಂಕಾರ ಹೆಚ್ಚಾಗಿರುತ್ತೆ ಅನ್ನುವಂಥ ಅರ್ಥ. ಅಲ್ಪ ವಿದ್ಯೆ ಮಹಾಗರ್ವಿ ಅಂತಂದರೆ ಸ್ವಲ್ಪ ಕಲಿತವ ಏನು ಮಾಡ್ತಾನೆ, ಏ ನನಗೆಲ್ಲ ಗೊತ್ತು ಅನ್ನೋ ರೀತಿಯಲ್ಲಿ ಬಹಳಷ್ಟು ಗರ್ವದಿಂದ ಅಹಂಕಾರದಿಂದ ವರ್ತಿಸ್ತಿರ್ತಾರೆ. ಆದರೆ ಬಹಳಷ್ಟು ಎಲ್ಲವನ್ನೂ ತಿಳಿದಂಥ ಜ್ಞಾನಿಗಳು ಬಹಳಷ್ಟು ಮೌನವಾಗಿರ್ತಾರೆ ಅನ್ನುವಂಥ ಅರ್ಥವನ್ನು ನೀಡುತ್ತೆ. ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ. ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ಅಂತಂದರೆ ಯಾವುದೇ ಒಂದು ವಿಷಯವನ್ನು ಕ್ಲಿಯರ್ ಮಾಡದೆ ಅಂತಂದರೆ ಆ ಕಡೆನೂ ಹೇಳಾರ್ದೆ ಈ ಕಡೆನೂ ಹೇಳಾರ್ದೆ ಅದಕ್ಕೆ ಒಂದು ಕಂಪ್ಲೀಟಾಗಿ ಕನ್ಕ್ಲೂಷನನ್ನು ಕೊಡಲಾರ್ದೆ ಅರ್ಧಕ್ಕೇ ಏನು ಮಾಡೋದು, ಮಾತನ್ನು ನಿಲ್ಲಿಸುವಂಥದ್ದು. ಅರ್ಧ ಗೋಡೆ ಮೇಲೆ ದೀಪ ಇಟ್ಟರು ಅಂತಂದರೆ ಅದಕ್ಕೆ ಒಂದು ಪೂರ್ತಿ ಕನ್ಕ್ಲೂಷನನ್ನು ಉಪಸಂಹಾರ ಅಥವಾ ಅದೇನು ಅದಕ್ಕೆ ಒಂದು ಪೂರ್ತಿ ಕ್ಲಾರಿಟಿಯನ್ನು ಕೊಡಲಾರ್ದೆ ಹೇಳುವಂಥದ್ದು. ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಅಂತಂದರೆ ಟೈಮ್ ಅನ್ನುವಂಥದ್ದು ಪ್ರತಿಯೊಬ್ಬರಿಗೂ ಬಂದೇ ಬರುತ್ತೆ, ಅದು ಅತ್ತೆಗಾದರೂ ಸರಿ ಸೊಸೆಗಾದರೂ ಸರಿ ಅನ್ನುವಂಥದ್ದು. ಈಗ ಕೆಟ್ಟ ಟೈಮ್ ಇರ್ಬೋದು, ಮುಂದೆ ಏನಾಗಿರುತ್ತೆ ಒಳ್ಳೆಯ ಸಮಯ ಬಂದೇ ಬರುತ್ತೆ ಅನ್ನುವಂಥ ಅರ್ಥವನ್ನು ನೀಡುವಂಥದ್ದು ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ.
ನೆಕ್ಸ್ಟ್, ಇರುವೆಗೆ ಇರುವೆ ಮೈ ಭಾರ, ಆನೆಗೆ ಆನೆ ಮೈ ಭಾರ ಅನ್ನುವಂಥದ್ದು. ಅಂತಂದರೆ ಪ್ರತಿಯೊಬ್ಬರಿಗೂ ಅವರದೇ ಆದಂತಹ ಕಷ್ಟಗಳಿರುತ್ತೆ, ಅವ್ರದ್ದೇ ಆದಂಥ ಒಂದು ಭಾರ ಇರುತ್ತೆ. ಅದು ಇರುವೆ ಆಗಿತ್ತು ಅಂತಂದರೆ ಏ ಚಿಕ್ಕದೈತಪ್ಪ ಇದಕ್ಕೇನು ಅಂತ ಹೇಳೋದಿಲ್ಲ. ಏ ಆನೆ ಅದು ಅಷ್ಟು ಭಾಳಷ್ಟು ದೊಡ್ಡದಾಗಿರುವಂಥದ್ದು, ಅದಕ್ಕೆ ಯಾವುದೇ ರೀತಿ ಕಷ್ಟ ಇಲ್ಲ ಅನ್ನುವಂಥದ್ದಲ್ಲ. ಇರುವೆಗೆ ಇರುವೆ ಭಾರ ಆಗಿತ್ತು ಅಂತಂದರೆ ಆನೆಗೆ ಆನೆ ಭಾರ ಅಂತಂದರೆ ಅವರವರ ಕಷ್ಟಗಳು ಅವರವರಿಗೆ ಇದ್ದೇ ಇರುತ್ತೆ ಅನ್ನುವಂಥ ಅರ್ಥವನ್ನು ನೀಡುವಂಥದ್ದು. ನೆಕ್ಸ್ಟ್, ಉರಿಯೋ ಬೆಂಕಿಗೆ ತುಪ್ಪ ಸುರಿದ ಹಾಗೆ ಅಂತಂದರೆ, ಉರಿಯೋ ಬೆಂಕಿಗೆ ಅಂತಂದರೆ ಒಂದು ಜಗಳ ಹತ್ತಿದಂಥ ಸಂದರ್ಭದಲ್ಲಿ ಅದನ್ನು ನಿಲ್ಲಿಸುವಂಥ ಸ ಪ್ರಯತ್ನ ಮಾಡದೆ ಅದಕ್ಕೆ ಬಹಳಷ್ಟು ಮತ್ತಷ್ಟು ಹುಮ್ಮಸ್ಸನ್ನು ತುಂಬಿ ಮತ್ತಷ್ಟು ಜಗಳ ಜಾಸ್ತಿ ಆಗುವ ರೀತಿಯಲ್ಲಿ ಮಾಡುವಂಥದ್ದು ಏನಾಗತ್ತೆ, ಉರಿಯೋ ಬೆಂಕಿಗೆ ತುಪ್ಪ ಸುರಿದ ಹಾಗೆ ಅನ್ನುವಂಥದ್ದು. ನೆಕ್ಸ್ಟ್, ಇರುಳ ಕಂಡ ಬಾವಿಗೆ ಹಗಲು ಬಿದ್ದಂತೆ ಅಂತಂದರೆ ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡುವಂಥದ್ದು. ನೆಕ್ಸ್ಟ್, ದೇವರನ್ನು ಬೈಯುವವರು ಅರ್ಚಕರನ್ನು ಬಿಟ್ಟಾರೆ ಅನ್ನುವಂಥದ್ದು. ಅಂತಂದರೆ ದೇವರನ್ನೇ ಬೈಯುವಂಥ ಜನರು ಅರ್ಚಕರನ್ನು ಹೇಗೆ ಬಿಡ್ತಾರೆ, ಅವರನ್ನು ಕೂಡ ಬೈತಾರೆ ಅನ್ನುವಂಥದ್ದು. ಅಂತಂದರೆ ನಿಂದಕರು ಅಥವಾ ತೆಗಳುವವರು ಯಾವಾಗಲೂ ಎಲ್ಲರನ್ನೂ ಬೈತಾ ಇರ್ತಾವ್ರ, ನೆಗೆಟಿವ್ಸ್ ಭಾಳಷ್ಟು ಬರ್ತಾ ಇರತ್ತೆ. ಅವುಗಳಿಗೆ ನಾವು ತಲೆ ಕೊಡಲಾರ್ದೆ ಅಥವಾ ಲಕ್ಷ್ಯ ಕೊಡಲಾರ್ದೆ ನಮ್ಮ ಕೆಲಸವನ್ನು ಸರಿಯಾದ ರೀತಿಯಲ್ಲಿ ಸರಿಯಾದ ದಾರಿಯಲ್ಲಿ ಮಾಡಬೇಕು ಅನ್ನುವಂಥ ಅರ್ಥವನ್ನು ನೀಡುವಂಥದ್ದು. ನೆಕ್ಸ್ಟ್, ತಾನು ಸಾಯದೆ ಸ್ವರ್ಗ ಸಿಗದು ಅಂತಂದರೆ ಅಂತ ಹೇಳ್ತಾರೆ. ಅಂತಂದರೆ ಸ್ವತಃ ಸಾಯಲಾರ್ದೆ ಸ್ವರ್ಗ ಸಿಗಲ್ಲ ಅಂತ ಹೇಳ್ತಾರೆ. ಅಂತಂದರೆ ಸ್ವರ್ಗವನ್ನು ಕಾಣಬೇಕು, ನಾವು ಸ್ವರ್ಗವನ್ನು ನೋಡಬೇಕು ಅಂತಂದರೆ ಸತ್ತಾಗ ಮಾತ್ರ ಸದ್ ಸಾಧ್ಯ, ಬದುಕಿದ್ದಾಗ ನಾವು ಸ್ವರ್ಗ ಕಾಣ್ತೀವಿ ಅಂತಂದರೆ ಆಗಲಾರ್ದು. ಅಂತಂದರೆ ಸ್ವರ್ಗ ಅನ್ನುವಂಥದ್ದು ಏನು ಅನ್ನುವಂಥದ್ದು ಸತ್ತ ಮೇಲೇ ಗೊತ್ತಾಗುವಂಥದ್ದು ಅನ್ನುವ ಅರ್ಥವನ್ನು ನೀಡುತ್ತೆ. ನೆಕ್ಸ್ಟ್, ತಾಮ್ರದ ನಾಣ್ಯ ತಾಯಿ ಮಕ್ಕಳನ್ನು ಬೇರೆ ಮಾಡ್ತಂತೆ ಅಂತಂದರೆ ಇಲ್ಲಿ ದುಡ್ಡಿನ ಒಂದು ಮಹತ್ವ, ದುಡ್ಡು ಮಹತ್ವ ಅನ್ನೋದಕ್ಕಿಂತ ಇಲ್ಲಿ ದುಡ್ಡು ಏನೇನೆಲ್ಲ ಆಟ ಆಡ್ಸತ್ತೆ ಅನ್ನುವ ರೀತಿಯಲ್ಲಿ ಹೇಳ್ತಾರೆ. ಈಗ ಒಂದು ದುಡ್ಡು ಏನು ಮಾಡುತ್ತೆ, ತಾಮ್ರದ ನಾಣ್ಯ ಅನ್ನುವಂಥದ್ದು ಒಂದು ದುಡ್ಡಿನ ದುಡ್ಡು, ಆ ದುಡ್ಡು ಏನು ಮಾಡುತ್ತೆ, ಆ ದುಡ್ಡಿಗಾಗಿ ತಾಯಿ ಮತ್ತು ಮಕ್ಕಳು ಇಬ್ಬರೂ ಜಗಳ ಮಾಡಿ ಆ ತಾಯಿ ಮತ್ತು ಮಕ್ಕಳನ್ನು ಇಬ್ಬರನ್ನೂ ದೂರ ಮಾಡುವಂತೆ ಮಾಡಿದ್ದು ಆ ಒಂದು ದುಡ್ಡು ಅನ್ನುವಂಥದ್ದು ಅಥವಾ ಒಂದು ಹಣ ಅನ್ನುವಂಥದ್ದು. ಹಣ ತಾಯಿ ಮಕ್ಕಳಾಗಿರ್ಬೋದು, ಯಾವುದೇ ಸಂಬಂಧಗಳನ್ನಾದರೂ ಬೇರೆ ಮಾಡತ್ತೆ ಅನ್ನುವಂಥ ಅರ್ಥವನ್ನು ನೀಡುವಂಥದ್ದು. ನೆಕ್ಸ್ಟ್, ಗಿಣಿ ಸಾಕಿ ಗಿಡುಗನ ಕೈಗೆ ಕೊಟ್ಟರು ಅಂತಂದರೆ ಒಂದು ಗಿಣಿಯನ್ನು ಭಾಳಷ್ಟು ಪ್ರೀತಿಯಿಂದ ಸಾಕಿ, ಗಿಡುಗ ಅಂತಂದರೆ ಭಾಳಷ್ಟು ಕೀಚಕ ಪ್ರಾಣಿ ಅದು, ಕೀಚಕ ಪಕ್ಷಿ ಅದು, ಅದರ ಕೈಗೆ ಕೊಟ್ಟರೆ ಅದು ಅದನ್ನು ಗಿಣಿಯನ್ನು ಏನು ಮಾಡತ್ತೆ, ಕೊಂದು ಹಾಕತ್ತೆ, ಅದಕ್ಕೆ ಶಿಕ್ ಏನು ಮಾಡತ್ತೆ, ಟಾರ್ಚರನ್ನು ಮಾಡತ್ತೆ ಅನ್ನುವ ರೀತಿಯಲ್ಲಿ ಗಿಣಿ ಸಾಕಿ ಗಿಡು ಗಿಡುಗನ ಕೈಗೆ ಕೊಟ್ಟರು ಅನ್ನುವಂಥದ್ದು. ನೆಕ್ಸ್ಟ್, ಕೊಚ್ಚೆ ಮೇಲೆ ಕಲ್ಲು ಹಾಕಿದಂತೆ ಅಂತಂದರೆ ಕೊಚ್ಚೆ ಮೇಲೆ ಕಲ್ಲು ಹಾಕಿದರೆ ಏನು ಮಾಡುತ್ತೆ, ಅದು ನಮಗೆ ಸಿಡಿಯುತ್ತೆ ವಾಪಸ್ ಅನ್ನುವಂಥದ್ದು. ಅದೇ ರೀತಿ ಕೆಟ್ಟ ಜನರ ಜೊತೆ ಸಹವಾಸ ಮಾಡಿದರೆ ಅದರಿಂದ ನಮಗೆ ತೊಂದರೆ ಆಗುತ್ತೆ ಅನ್ನುವಂಥ ಅರ್ಥವನ್ನು ನೀಡುವಂಥದ್ದು. ನೆಕ್ಸ್ಟ್, ಕಾರ್ಯವಾಸಿ ಕತ್ತೆ ಕಾಲು ಹಿಡಿ ಅಂತಂದರೆ ನಮಗೆ ಕೆಲಸ ಆಗಬೇಕಾಗಿತ್ತು ಅಂತಂದರೆ ಯಾರದ್ದೇ ಆಗಿದ್ದರೂ ಕೂಡ ಕಾಲನ್ನು ಹಿಡಿಯುವಂಥದ್ದು, ಅದು ಕತ್ತೆ ಆಗಿದ್ದರೂ ಸರಿ ಅನ್ನುವಂಥ ಅರ್ಥವನ್ನು ನೀಡುತ್ತೆ. ನೆಕ್ಸ್ಟ್, ಕಾಲ ತಪ್ಪಿದ ಬಳಿಕ ನೂರು ಮಾಡಿದರೂ ಹಾಳು ಅಂತಂದರೆ ಇದು ಸಮಯದ ಒಂದು ಮಹತ್ವವನ್ನು ಹೇಳುತ್ತಾ, ಕಾಲು ತಪ್ಪಿದ ಬಳಿಕ ಕಾಲ ತಪ್ಪಿದ ಬಳಿಕ ನೂರು ಮಾಡಿದರೂ ಹಾಳು ಅನ್ನುವಂಥದ್ದು. ಅಂತಂದರೆ ಇದಕ್ಕೆ ಇನ್ನೊಂದು ಗಾದೆ ಏನು ಹೇಳ್ಬೋದು ಅಂತಂದರೆ, ಟ್ರೈನ್ ಹೋದ್ಮೇಲೆ ಟಿಕೆಟ್ ತೊಗೊಂಡ್ರು ಅನ್ನುವ ರೀತಿಯಲ್ಲಿ. ಅಂತಂದರೆ ಸಮಯ ಮೀರಿದ ಮೇಲೆ ನಾವು ಏನೇ ಮಾಡಿದರೂ ಕೂಡ ಅದಕ್ಕೆ ವ್ಯರ್ಥ ಆಗಿರುತ್ತೆ ಅನ್ನುವಂಥ ಅರ್ಥವನ್ನು ನೀಡುತ್ತೆ. ನೆಕ್ಸ್ಟ್, ದೀಪದ ಕೆಳಗೆ ಯಾವತ್ತೂ ಕತ್ತಲೆ ಅನ್ನುವಂಥದ್ದು. ಅಂತಂದರೆ ದೀಪ ಯಾವಾಗಲೂ ಬೆಳಗುವಂಥದ್ದು, ಇನ್ನೊಬ್ಬರಿಗೆ ಬೆಳಕನ್ನು ನೀಡುವಂಥದ್ದು. ಆದರೆ ಅದ್ರ ಕೆಳಗಡೆ ಯಾವಾಗಲೂ ಏನಿರತ್ತೆ? ಕತ್ತಲೆ ಇರತ್ತೆ. ಅಂತಂದರೆ ನಾವು ಎಷ್ಟೇ ಬೆಳಕನ್ನು ಕೊಡ್ತಾ ಇದ್ದರು, ನಾವು ನಮ್ಮನ್ನೇ ಸುಟ್ಕೊಂಡು ಬೆಳಕನ್ನು ಕೊಡ್ತಾ ಇದ್ದರೂ ಕೂಡ ನಮ್ಮಲ್ಲಿಯೂ ಕೂಡ ಏನಿರುತ್ತೆ? ಕೆಲವೊಂದಿಷ್ಟು ತಪ್ಪುಗಳಿರತ್ತೆ, ಕೆಲವೊಂದಿಷ್ಟು ಮಿಸ್ಟೇಕ್ಸ್ ಇರುತ್ತೆ ಅನ್ನುವಂಥದ್ದು. ಅಂತಂದರೆ ದೀಪದ ಕೆಳಗೆ ಯಾವತ್ತೂ ಕತ್ತಲೆ ಇರುವಂಥದ್ದು ಅನ್ನುವಂಥದ್ದು. ನೆಕ್ಸ್ಟ್, ಕೊಡಲಿ ಕಾವು ಕುಲಕ್ಕೆ ಸಾವು ಅನ್ನುವಂಥದ್ದು. ಕೊಡಲಿ ಕಾವು ಕುಲಕ್ಕೆ ಸಾವು ಅಂತಂದರೆ ಒಂದು ಗಿಡವನ್ನು ಕಡಿಬೇಕು ಅಂತಂದರೆ ಅದಕ್ಕೆ ಕೇವಲ ಒಂದು ಕೊಡಲಿಯಿಂದ ಸಾಧ್ಯ ಇಲ್ಲ. ಆ ಕೊಡಲಿಗೆ ಏನಾಗಿರಬೇಕು? ಕಾವು ಹಾಕಲೇಬೇಕು, ಕಾವು ಇರಲೇಬೇಕು. ಕಾವು ಇರಲಾರ್ದೆ ಕೇವಲ ಕೊಡಲಿಯಿಂದ ನಾವೇನು ಮಾಡಲಿಕ್ಕೆ ಆಗೋದಿಲ್ಲ, ಒಂದು ಗಿಡವನ್ನು ಕಡಿಲಿಕ್ಕೆ ಆಗೋದಿಲ್ಲ. ಗಿಡ ಅಂತಂದರೆ ಇಲ್ಲಿ ಅದು ಗಿಡದ ಕುಲನೆ, ಆ ಗಿಡದ ಒಂದು ರೆಂಬೆ ಕೊಂಬೆನೆ ಏನಾಗಿರುತ್ತೆ? ಆ ಕೊಡಲಿಗೆ ಕಾವಾಗಿರುತ್ತೆ. ಆ ಕಾವದಿಂದನೇ ಏನಾಗುತ್ತೆ? ಆ ಇಡೀ ಗಿಡಗಳದ್ದು ಅಥವಾ ಮರಗಳನ್ನು ಕಡಿಲಿಕ್ಕೆ ಸಹಾಯ ಮಾಡಿದ ರೀತಿ ಆಗತ್ತೆ. ಸೊ ಕೊಡಲಿ ಕಾವು ಕುಲಕ್ಕೆ ಸಾವು ಅನ್ನುವಂಥ ಅರ್ಥವನ್ನು ನೀಡುವಂಥದ್ದು. ಸೊ ಇಷ್ಟು ಈ ಗಾದೆ ಮಾತುಗಳು ಈ ಹಿಂದಿನ ಪತ್ರಿಕೆಗಳು, ಈ ಹಿಂದಿನ ಪರೀಕ್ಷೆಗಳಲ್ಲಿ ಅತಿ ಹೆಚ್ಚು ಬಾರಿ ರಿಪೀಟ್ ಆದಂತಹ ಗಾದೆ ಮಾತುಗಳು. ಸೊ ಇನ್ನೂ ಹೆಚ್ಚಿನ ಟಾಪಿಕ್ಗಳು ಬೇಕಿದ್ದಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you for watching, thank you all, thank you so much. Please like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.